ಎಲ್ಲರಿಗೂ ನಮಸ್ಕಾರಗಳು. ನಾನು ಈ ವಿಡಿಯೋದಲ್ಲಿ ಕೌರವೇಂದ್ರನ ಕೊಂದೆ ನೀನು ಪದ್ಯದ ರಚನಾಕಾರರಾದಂತಹ ಕವಿ ಕುಮಾರವ್ಯಾಸರ ಸಂಕ್ಷಿಪ್ತ ಪರಿಚಯವನ್ನು ನಿಮಗೆ ಮಾಡಿಕೊಡ್ತೀನಿ. ಕುಮಾರವ್ಯಾಸನ ಮೂಲ ಹೆಸರು ಗದುಗಿನ ನಾರಾಣಪ್ಪ. ಈತನ ಕಾಲ ಕ್ರಿಸ್ತಶಕ 1430. ಈತನ ಊರು ಗದಗ ಪ್ರಾಂತದ ಕೋಳಿವಾಡ. ಇವನು ವೇದವ್ಯಾಸರು ರಚಿಸಿರುವಂತಹ ಮಹಾಭಾರತದ ಮೊದಲ 10 ಪರ್ವಗಳನ್ನು ಕನ್ನಡದಲ್ಲಿ ರಚಿಸಿದ್ದರಿಂದ ಈತನಿಗೆ ಕುಮಾರವ್ಯಾಸ ಎಂಬ ಹೆಸರು ಬಂದಿದೆ. ಹೇಳಿ, ಕುಮಾರವ್ಯಾಸನ ಮೊದಲ ಹೆಸರೇನು? ಗದುಗಿನ ನಾರಾಯಣಪ್ಪ. ಈತನ ಕಾಲ 1430. ಈತನ ಊರು ಯಾವುದು? ಈತನ ಊರು ಗದಗ ಪ್ರಾಂತದ ಕೋಳಿವಾಡ. ಗದಗಿನ ನಾರಾಯಣಪ್ಪನಿಗೆ ಕುಮಾರವ್ಯಾಸ ಅಂತ ಹೆಸರು ಯಾಕೆ ಬಂತು? ವೇದವ್ಯಾಸರು ರಚಿಸಿರುವಂತಹ ಸಂಸ್ಕೃತ ಮಹಾಭಾರತದ ಮೊದಲ 10 ಪರ್ವಗಳನ್ನು ಕನ್ನಡದಲ್ಲಿ ರಚಿಸಿದ್ದರಿಂದ ಈತನಿಗೆ ಕುಮಾರವ್ಯಾಸ ಎಂಬ ಹೆಸರು ಬಂತು. ಕುಮಾರವ್ಯಾಸ ಕರ್ನಾಟಕ ಭಾರತ ಕಥಾಮಂಜರಿ ಮತ್ತು ಐರಾವತ ಎನ್ನುವಂತಹ 2 ಕೃತಿಗಳನ್ನು ರಚಿಸಿದ್ದಾನೆ. ಈ ಕರ್ನಾಟಕ ಭಾರತ ಕಥಾಮಂಜರಿಗೆ ಬೇರೆ ಬೇರೆ ಹೆಸರುಗಳು ಕೂಡ ಇವೆ. ಏನೇನಿದೆ? ಕನ್ನಡ ಭಾರತ, ಗದುಗಿನ ಭಾರತ, ಕುಮಾರವ್ಯಾಸ ಭಾರತ, ಈ ರೀತಿ ಬೇರೆ ಬೇರೆ ಹೆಸರುಗಳು ಕೂಡ ಇವೆ. ಕುಮಾರವ್ಯಾಸ ರಚಿಸಿರುವಂತಹ ಕೃತಿಗಳು ಯಾವ್ಯಾವುದು? ಕರ್ನಾಟಕ ಭಾರತ ಕಥಾಮಂಜರಿ ಮತ್ತು ಐರಾವತ. ಕುಮಾರವ್ಯಾಸನು ಕರ್ನಾಟಕ ಭಾರತ ಕಥಾಮಂಜರಿಯ ಕಾವ್ಯವನ್ನು ರೂಪಕಾಲಂಕಾರದಲ್ಲಿ ನಿರರ್ಗಳವಾಗಿ ಪ್ರಯೋಗ ಮಾಡಿ ರಚನೆಯನ್ನು ಮಾಡಿದ್ದಾನೆ. ಹಾಗಾಗಿ ಆತನಿಗೆ ರೂಪಕಸಾಮ್ರಾಜ್ಯ ಚಕ್ರವರ್ತಿ ಎನ್ನುವಂತಹ ಒಂದು ಬಿರುದು ಬಂದಿದೆ. ಕುಮಾರವ್ಯಾಸನಿಗೆ ಯಾವ ಬಿರುದು ಬಂದಿದೆ? ರೂಪಕಸಾಮ್ರಾಜ್ಯ ಚಕ್ರವರ್ತಿ ಎನ್ನುವಂತಹ ಬಿರುದು ಬಂದಿದೆ. ಮತ್ತೊಮ್ಮೆ ಕುಮಾರವ್ಯಾಸನ ವಿಚಾರವನ್ನು ಮನನ ಮಾಡಿಕೊಳ್ಳೋಣ. ಕುಮಾರವ್ಯಾಸನ ಮೂಲ ಹೆಸರು ಗದುಗಿನ ನಾರಾಯಣಪ್ಪ. ಈತನ ಕಾಲ ಕ್ರಿಸ್ತಶಕ 1430. ಈತನ ಊರು ಗದಗ ಪ್ರಾಂತದ ಕೋಳಿವಾಡ. ಈತನು ಕರ್ನಾಟಕ ಭಾರತ ಕಥಾಮಂಜರಿ ಮತ್ತು ಐರಾವತ ಎನ್ನುವಂಥ 2 ಕೃತಿಗಳನ್ನು ರಚಿಸಿದ್ದಾನೆ. ಈತನಿಗೆ ರೂಪಕಸಾಮ್ರಾಜ್ಯ ಚಕ್ರವರ್ತಿ ಎನ್ನುವಂತಹ ಬಿರುದು ಬಂದಿದೆ. ಇಷ್ಟು ವಿಚಾರಗಳನ್ನು ನೀವು ಪರೀಕ್ಷೆಯಲ್ಲಿ ಬರೆದ್ರೆ ನಿಮಗೆ ಎಷ್ಟು ನಂಬರ್ ಸಿಗುತ್ತೆ? 3 ನಂಬರ್ ಸಿಗುತ್ತೆ. ನಿಮಗೆ ಕುಮಾರವ್ಯಾಸ ಬರೆದಿರುವಂತಹ ಪದ್ಯ ಯಾವುದಿರೋದು? ಕೌರವೇಂದ್ರನ ಕೊಂದೆ ನೀನು. ಇದನ್ನು ಯಾವ ಕಾವ್ಯದಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ? ಕರ್ನಾಟಕ ಭಾರತ ಕಥಾಮಂಜರಿ ಕಾವ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. Kouravendrana Konde Neenu ಪದ್ಯಭಾಗವನ್ನು ಕುಮಾರವ್ಯಾಸ ರಚಿಸಿರುವಂತಹ ಕರ್ನಾಟಕ ಭಾರತ ಕಥಾಮಂಜರಿ ಕಾವ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಕವಿ ಪರಿಚಯವನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಿ ಕಲ್ತ್ಕೊಳ್ಳಿ. ಧನ್ಯವಾದಗಳು.